ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು TATA Ace Gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2024.
24 ಮಾಡಲ?
7 ತಿಂಗಳ ಗಾಡಿ ಸರ್.
ಎಷ್ಟು, 7 ತಿಂಗಳ?
ಹೌದು.
Owner single?
Single owner, first owner.
Documents ಎಲ್ಲ ರನ್ನಿಂಗ್ ಇರುತ್ತೆ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
25,000 ಚಿಲ್ಲರೆ ಆಗಿದೆ.
ಅಷ್ಟೇ ನೋಡಿರೋದು?
ಹೌದು ಸರ್.
CNGನ ಇದು?
ಹಾಂ, CNG plus sir, only CNG.
ಹಾಂ ಹಾಂ CNG ಅಷ್ಟೇ?
CNG plus. ಹಾಂ ಸರ್.
ಡೀಸೆಲ್ ಪೆಟ್ರೋಲ್ ಏನಿಲ್ಲ?
ಏನಿಲ್ಲ ಸರ್.
ಓಕೆ ಓಕೆ, ಎಷ್ಟು ಬರ್ತದೆ ಮೈಲೇಜ್ ಇದೆ ಟ್ಯಾಂಕು?
25, 1 ಕೆಜಿಗೆ 25 ಕಿಲೋಮೀಟ್ರ್.
1 ಕೆಜಿಗೆ 25 ಕೊಡ್ತದೆ.
ಹೌದು.
ಎಷ್ಟು ಕೆಜಿ ಐತೆ ಅದು ಸಿಲಿಂಡ್ರು?
ಅದು ಕಂಪ್ನಿ 18 ಕೆಜಿ ಬರ್ತದೆ ಸರ್. ಅದು ಪ್ರೆಷರ್ ಹೆಂಗಿರ್ತದೆ ನೋಡಿ, ಹಂಗೆ ಇದು ಮಾಡ್ತದೆ. ಅಂದ್ರೆ ಈಗ ಪ್ರೆಸೆಂಟ್ 12 ಕೆಜಿ ಕುಂದಿರ್ತಾ ಇದೆ.
ಹಾಂ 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 ಓಕೆ ಓಕೆ, ಇನ್ನು ಬಾಡಿ ಕಟ್ಸಿದ್ರಲ್ಲ?
ಹಾಂ ಸರ್, ಬಾಡಿ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರಣ್ಣ ಗಾಡಿಗೆ?
1 ಲಕ್ಷ ಡೌನ್ ಪೇಮೆಂಟ್ ಮಾಡೀನಿ, ಬಾಡಿದು ಒಂದು 50,000 ರೂಪಾಯಿ ಬಾಡಿ.
50,000 ಬಾಡಿ ಕಟ್ಸಿದ್ರೆ 1 ಲಕ್ಷ ಡೌನ್ ಪೇಮೆಂಟು.
ಹೌದು ಸರ್.
ಲೋನ್ ಎಷ್ಟೈತೆ ಗಾಡಿ ಮೇಲೆ?
ಲೋನ್ ಐದು ಆರು ಆರು ಕಂತು ಕಟ್ಟಿದ್ದೀನಿ ಸರ್.
ಆರು ಕಂತು ಕಟ್ಟಿದ್ದೀರಾ?
ಹೌದು ಸರ್.
ಇನ್ನು ಎಷ್ಟು ಕಂತು ಐತೆ ಅದು?
ಇನ್ನೂ 53 ಕಂತು ಇರೋದು.
ಎಷ್ಟು ಬರ್ತದೆ ತಿಂಗಳು EMI?
15,006, 15,750 ರೂಪಾಯಿ ಇದೆ.
15,750.
ಹಾಂ.
ಈಗ ಲೋನ್ ಟೇಕ್ ಓವರ್ ಕೊಡ್ತೀರಾ ಕಂಟಿನ್ಯೂ?
ಹಾಂ ಸರ್.
ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದೇ ಸರ್, ಒನ್ ಡೌನ್ ಪೇಮೆಂಟ್ ಇದು ಮಾಡಿದ್ದೆ.
ಡೌನ್ ಪೇಮೆಂಟ್ ಕೇಳ್ತಾ ಇದ್ದೀರಾ?
ಡೌನ್ ಪೇಮೆಂಟ್ ಮತ್ತು ಅದೊಂದು ಬಾಡಿ ಕಟ್ಸಿದ್ದೇವಲ್ಲ.
ಹಾಂ ಹಾಂ, ಈಗ ಕಂತು ಕಟ್ಟೋದು ಬಿಡ್ತಾ ಇದ್ದೀರಾ?
ಹಾಂ ಸರ್.
ಈಗ 1.5 ಲಕ್ಷ ಕೇಳ್ತಿದ್ದೀರಾ?
ಹಾಂ ಸರ್.
1.5 ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಬಂದರೆ ಹೆಚ್ಚು ಕಡಿಮೆ ಮಾಡ್ತೇವೆ.
ಒಂದು ಫೈನಲ್ ಹೇಳ್ಬಿಡಿ, ಎಷ್ಟು ಕೊಡ್ತೀರಾ ಇದು?
1.40ಕ್ಕೆ ಬಿಡ್ತೇನೆ.
1.40.
ಹೌದು.
1.40 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಸರಿ ಸರ್.
Thank you.
Okay.